ಜಯವಾಗಲಿ.
ಆಯ್ತಾ, ಮಾತಾಡ್ತೀನಿ ನಾನು.
ಇವತ್ತಿನ ದಿನ ನಾವು ಗುರ್ಲಾಪುರದ ರಾಶಿನಲ್ಲಿ ಕೂಡಿರ್ತಕ್ಕಂಥ ವಿಷಯ, ನಾವು ಈ ಹಿಂದೆ ಹೋರಾಟ ಮಾಡುವಂಥ ಸಂದರ್ಭದೊಳಗೆ ರೈತರು ಮೂವತ್ತೈದು ನೂರು ಕೊಡಲೇಬೇಕನ್ನುವಂಥ ವಾದಿತ್ತು. ಅದರಲ್ಲಿ ಸಾಕಷ್ಟು ಸಾವಿರಾರು ಟನ್ ಹಿಡ್ಕೊಂಡು ಪ್ರತಿ ಹತ್ತು ಟನ್ ಬೆಳೆಯುವ ರೈತರನ್ನು ಕೂಡ ಇದರಲ್ಲಿ ಭಾಗವಹಿಸಿದ್ರು. ಹಾಗಾಗಿ ನಾವು ಈ ಹೋರಾಟದ ಪ್ರತಿಬಿಂಬವಾಗಿ ಕಾರ್ಖಾನೆ ಅವರು ನಾವು ಮೂವತ್ತೆರಡಕ್ಕೆ ಬಂದೀವಿ ಅಂತಂದ್ರು. ಆದ್ರ ನಮ್ಮ ರೈತ ಸಂಘದವರು ಮೂವತ್ತೈದು ಕೊಡ್ಲೇಬೇಕನ್ನುವಂತ ಹೇಳಿ ಒಂದು ಸಾವಿರಾರು ರೈತರು ಅಷ್ಟ ಕೂಡಿ, ಲಕ್ಷಾಂತರ ರೈತರು ಬೇಡ, ಈಗ ಅಷ್ಟ ಕೂಡಿ ಒಂದು ಏನ್ ನಿರ್ಣಯ ಮಾಡೋನು, ಸರ್ಕಾರ ಏನ್ ಹೇಳ್ಬೋದು, ಕಾರ್ಖಾನೆ ಅವ್ರು ಏನ್ ಹೇಳ್ಬೋದು, ಅದರ ಮುಖಂಡರು ಏನ್ ತೀರ್ಮಾನ ತಗೊಳ್ಬೇಕನ್ನುವಂತ ವಿಚಾರ ಬಂದಾಗ ಅದನ್ನ ಬಹಳಷ್ಟು ವಿಚಾರ ಮಾಡಿ ನಾವು ಬೇಡಿದಂಥದ್ದು ಒಂದ್ ನೂರು ರೂಪಾಯಿ ಕಡಿಮೆ ಬೇಡಿದೀವಿ, ಅವ್ರು ಮೂವತ್ತೆರಡು ಹೇಳಿದಾರು. ಅದರಲ್ಲಿ ಎಫ್ ಆರ್ ಪಿ ಅನ್ನುವಂಥದ್ದು ಶಬ್ದವನ್ನೇ ತರುವುದಿಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ರಾಜ್ಯಾಧ್ಯಕ್ಷರು ಹೇಳಿದ್ರು. ಹಾಗಾಗಿ ಅದನ್ನೆಲ್ಲ ವಿಚಾರ ಮಾಡಿ ಒಮ್ಮೆ ಕೊನೆಗಾಣುವಂತ ಸಂದರ್ಭದೊಳಗ ಸರ್ಕಾರ ತಗೊಂಡಿರ್ತಕ್ಕಂಥ ಮುನ್ನೂರ ಮೂರ್ ಸಾವಿರದ ಮುನ್ನೂರು ರೂಪಾಯಿಗೆ ಕೊಡ್ಬೇಕನ್ನುವಂತ ಒಪ್ಪಿಗೆ ಬಂದಾಗ ಕಾರ್ಖಾನೆ ಅವ್ರು ಎರಡ್ ನೂರ ಐವತ್ತು ಕೊಡ್ಬೇಕು, ಸರ್ಕಾರ ಐವತ್ತು ರೂಪಾಯಿ ಹಾಕಿ ಕೊಡ್ಬೇಕು ಅನ್ನುವಂತ ನಿರ್ಧಾರ ಬಂದಾಗ ಮತ್ತೊಮ್ಮೆ ಎಲ್ಲಾ ಪ್ರಮುಖ ರೈತರನ್ನು ಸೇರಿ ವಿಚಾರ ಮಾಡಿ ಅದನ್ನು ಒಪ್ಕೊಳ್ಳುವಂತ ಕೆಲಸ ಮಾಡೈತಿ. ಹಾಗಾಗಿ ಗುರ್ಲಾಪುರದಲ್ಲಿ ನಡೆದಿರ್ತಕ್ಕಂಥ ಹೋರಾಟಕ್ಕೆ ಯಾವುದೇ ಚ್ಯುತಿ ಬರಲಾರ್ದಂಗ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚೂನಪ್ಪ ಪೂಜಾರಿ ಅವರು ಹಾಗೂ ಶಶಿಕಾಂತ್ ಗುರೂಜಿ ಅವರು ಹಾಗೂ ಉಳಿದಂತ ಎಲ್ಲ ರೈತ ಪ್ರಮುಖರು ಎಲ್ಲ ಒಟ್ಟಿಗೆ ಸೇರಿ ಒಂದು ನಿರ್ಧಾರ ಮಾಡುವಂತ ಕೆಲಸ, ಸರ್ಕಾರ ಜೊತೆ ಯಾವುದೇ ಪರಿಸ್ಥಿತಿ ಒಳಗೆ ನಾನು ಬರುದಿಲ್ಲ ಅನ್ನುವಂಥದ್ದನ್ನ ರಾಜ್ಯಾಧ್ಯಕ್ಷರು ಕೂಡ ಹೇಳಿದ್ರು. ಅದೇ ರೀತಿ ಆ ಆದೇಶ ಬರುವವರೆಗೆ ನಾವೆಲ್ಲ ಕಾಯ್ಬೇಕಾಗೈತಿ. ಇವತ್ತನ ನಾವು ಯಾವುದೂ ಹೇಳಲಿಕ್ಕೆ ತಯಾರಿಲ್ಲ ಅನ್ನುವಂಥದ್ದನ್ನು ಕೂಡ ಅಧ್ಯಕ್ಷರು ಮತ್ತು ಶಶಿಕಾಂತ್ ಗುರೂಜಿ ಅವರು ಮಾಧ್ಯಮದ ಮುಖಾಂತರ ಸ್ಪಷ್ಟಪಡಿಸಿದಾಗ ಮರುದಿನ ಮತ್ತೊಮ್ಮೆ ಸಭೆ ಸೇರಿ ಏನ ಸರ್ಕಾರದ ಒಂದು ಆದೇಶ ಪತ್ರ ತರಬೇಕನ್ನುವಂಥದ್ದಿತ್ತು. ಸರ್ಕಾರದ ಆದೇಶ ಪತ್ರ ತಂದ ಮೇಲತ್ತನ ಯಾವ ರೀತಿ ಮಾಡಬೇಕು, ಯಾವಲ್ಲಿ ಏನ್ ಕೊಡ್ತಾರ ಕಡೆ ಕೊಡಿಸ್ತು ಅಂತ ಹೇಳಿದಾಗನ ಇದನ್ನೆಲ್ಲ ಒಂದು ವ್ಯವಸ್ಥೆ ಮಾಡಿ ಈ ಗುರ್ಲಾಪುರದಲ್ಲಿ ಸ್ಟೇಜ್ ಕೀಳುವಂತ ಒಂದು ವ್ಯವಸ್ಥೆ ಆಗೈತಿ. ಹಾಗಾಗಿ ಮಾನ್ಯ ಅಧ್ಯಕ್ಷರು ಇರ್ಬೋದು ಹಾಗೂ ಗುರೂಜಿ ಅವ್ರ ಮೇಲೆ ಯಾರಾದ್ರೂ ಆಪಾದನೆ ಮಾಡೋದು ಬಹಳ ತಪ್ಪನ್ನುವಂತ ಮಾತನ್ನ ಸ್ಪಷ್ಟವಾಗಿ ಹೇಳ್ತಾನೆ. ನಾವ್ ಯಾರೇ ಧಾರಣೆ ತಗೋಬೇಕಾರ ಕಾರ್ಖಾನೆ ಅವ್ರು ಯಾರ ಹಳಿ ಬಾಕಿ ಕೊಡ್ತಿದ್ರೆ ಅವ್ರ ಕಾರ್ಖಾನೆ ಮುಂದೆ ಹೋರಾಟ ಮಾಡ್ತಕ್ಕಂಥವ್ರ ಹೋರಾಟ ಮಾಡಿ ಇಸಿದುಕೊಳ್ಳುವಂತ ಒಂದು ವ್ಯವಸ್ಥೆ ಮಾಡ್ಬೇಕಾಗೈತಿ. ಅದೇ ರೀತಿ ನಾವಿಲ್ಲೆಲ್ಲ ಕೂಡಿರ್ತಕ್ಕಂಥದ್ದು ಈಗಿಲ್ಲಿ ನಮ್ಮ ಸಮೀಪ ಕಾರ್ಖಾನೆಗಳು ಸಹಿತ ನೋಟಿಸ್ ಬೋರ್ಡಿಗೆ ಹಚ್ಬೇಕಾಗೈತಿ. ಇಲ್ಲಿವರೆಗೆ ಏನಾಕಿತ್ತು, ಅವ್ರು ಹೇಳಿದ್ದು ಕೇಳ್ತಿದ್ವು. ಆದ್ರೆ ಈ ಹೋರಾಟದ ಪ್ರತಿಫಲವಾಗಿ ಕಾರ್ಖಾನೆ ಅವರ ಮೊದಲ ಘೋಷಣೆಯನ್ನು ಮಾಡ್ಬೇಕನ್ನುವಂಥದ್ದು ವಿಚಾರ ಐತಿ. ಹಾಗಾಗಿ ಕಾರ್ಖಾನೆ ಅವರು ಕೂಡ ಎಚ್ಚೆತ್ತುಕೊಂಡ ಈ ಏನು ಸರ್ಕಾರ ಮತ್ತು ಈ ರೈತ ಪ್ರತಿನಿಧಿಗಳು ಕೂಡಿ ಚರ್ಚೆ ಮಾಡಿ ಒಪ್ಪಿದ ಪ್ರಕಾರ ಅದನ್ನ ನೋಟಿಸ್ ಬೋರ್ಡಿಗೆ ಹಚ್ಚಬೇಕು. ಆ ನಂತರ ಕಬ್ಬು ತಗೊಳಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ಬೇಕಂತ ಹೇಳಿ ಈ ಎಲ್ಲ ರೈತರ ಪರವಾಗಿ ಅದನ್ನು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇನೆ. ಎಲ್ಲ ಕಾರ್ಖಾನೆಯವರು ಎಚ್ಚೆತ್ತುಕೊಂಡು ಇನ್ನು ರಿಕವರಿ ಕಬ್ಬು ಹೊರಗೆ ಹೋಗಿ ಹಾಳಾಗೋಕ್ಕಿಂತ ಮುಂಚೆನೆ ಎಚ್ಚರಗೊಳ್ಳಬೇಕು, ಹಳಿ ಬಾಕಿಗಳನ್ನು ಕೊಡಬೇಕು ಹಾಗೂ ಹೊಸ ಧಾರಣೆಯನ್ನ ನೋಟಿಸ್ ಬೋರ್ಡಿಗೆ ಹಚ್ಚಿ ಒಂದು ವ್ಯವಸ್ಥಿತವಾಗಿ ಕಾರ್ಖಾನೆಯನ್ನು ಪ್ರಾರಂಭ ಮಾಡ್ಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಬೇಡಿಕೊಂಡು ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ.